ಸೋಬಲಾದ ಶಕುನಿ, ಅಂದು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರನನ್ನು ಕಾರಾಗೃಹದಲ್ಲಿಟ್ಟು ಅನ್ನ ನೀರು ಇಲ್ಲದೆ ತೊಂಬತ್ತೊಂಬತ್ತು ಮಂದಿ ಸಹೋದರನ ಕಷ್ಟದಲ್ಲಿ ಗುರಿಪಡಿಸಿದಿನೇ ಗುರಿಪಡಿಸಿದನಲ್ಲ ದುರ್ಯೋಧನನು. ಆ ದುರ್ಯೋಧನನೆಂದು ನಾಶ ಮಾಡುವನೆಂದು ಶಪಥ ಮಾಡಿದೆಯಲ್ಲ, ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ?
ಸಾಧು ಸಾಧು. ಕೂಗದಲ್ಲಿದೆ ಪ್ರತಿಧ್ವನಿ. ಏ ಕೌರವಂಶ ನಿರ್ವಂಶವಾಗಲು ಈ ಶಕುನಿ ಹುಟ್ಟಿರುವರು. ಹಾರದಲೇ ಪ್ರತಿಧ್ವನಿ, ಹಾರದಿರು ನನ್ನ ಸೇಡು, ಏಯ್ ನನ್ನ ಸೇಡು. ದಗ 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 ದಗನೆದ್ದಿದೆ ದೇಶ ಜ್ವಾಲೆ, ಕೈಸುತ್ತಿದೆ ಈ ಲೋಕ ಕರಾಳೆ. ದಗ ದಗನೆದ್ದಿದೆ ದೇಶ ಜ್ವಾಲೆ, ಕೈಸುತ್ತಿದೆ ಈ ಲೋಕ ಕರಾಳೆ. ಹರಡಿದೆ ದಾಹ ನೆಲವೆಲ್ಲೆಲ್ಲು, ಹರಡಿದೆ ದಾಹ ನೆಲವೆಲ್ಲೆಲ್ಲು, ಉಳಿವುದಂತೂ ಈ ಕುರುವಂಶಜರು, ಉಳಿದಂತೂ ಈ ಕುರುವಂಶಜರು. ದಗ ದಗನೆದ್ದಿದೆ ದೇಶ ಜ್ವಾಲೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಸೋಲಿಸಿ ನಮ್ಮನ್ನು ಕುರುಪತಿ ತನ್ನ ಹಸ್ತಿನಾವತಿ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತನ್ನ ಹಸ್ತಿನಾವತಿ ಸೆರೆಯೊಳಗಿಟ್ಟ. ಅಣ್ಣ ತಮ್ಮಂದಿರು ನೂರರು ನಾವು, ಅಣ್ಣ ತಮ್ಮಂದಿರು ನೂರರು ನಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಈ ಸೆರೆಮನೆಯಳು ಸಾ ನಮಗೊದಗಿತು ಈ ಸೆರೆಮನೆಯಳು ಸಾ. ದಗದಗನೆತ್ತಿದ್ದ ದೇಶಜ್ವಾಲೆ, ತಗ ತಗ ನೆದ್ದಿದೆ ಏಕದ್ದೋಳು ನೂರೊಳೊಬ್ಬನಿ ಉಳಿದಿಹನೀಗ, ನೂರೊಳೊಬ್ಬನಿ ಉಳಿದಿಹನೀಗ, ನೂರೊಳೊಬ್ಬನಿ ಉಳಿದಿಹನಿ ತೀರಿಸಲನು ತೆರ ಸಾಲವು ಬೇಗ. ನೂರೊಳೊಬ್ಬನಿ ಉಳಿದಿಹನಿ ತೀರಿಸಲನು ಸಾಲವು ಬೇಗ. ನೂರೊಳೊಬ್ಬನಿ ಉಳಿದಿಹನೀಗ ತೀರಿಸಲನು ತೆರ ಸಾಲವು. ಎಮ್ಮರವಾಗುವುದೆಂದೇ ಸೇಡು, ಎಮ್ಮರವಾಗುವುದೆಂದೇ ಸೇಡು, ಎಮ್ಮರವಾಗುವುದೆಂದೇ ಸೇಡು, ಎಮ್ಮರವಾಗುವುದೆಂದೇ ಸೇಡು. ಕಷಾನ ಬೆನಿಪದ ಕೌರವನಾಡು. ಎಮ್ಮರವಾಗುವುದೆಂದೇ ಸೇಡು ಸ್ಮಶಾನ ಬೆನಿಪದ ಕೌರವನ. ತಗದಗ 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 ತಗದಗ. ಸೋಲಿಸಿ ನಮ್ಮನು ಕುರುಪತಿ ತಂದನು, ಸೋಲಿಸಿ ನಮ್ಮನು ಕುರುಪತಿ ತಂದನು, ಸೋಲಿಸಿ ನಮ್ಮನು ಕುರುಪತಿ ಹಸ್ತಿನಾವತಿ ಶರಣಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತನ್ ಹಸ್ತಿನಾವತಿ ಶರಣಗಿಟ್ಟ. ಅಣ್ಣ ತಮ್ಮಂದಿರು ನೂರರು ನಾವು, ಅಣ್ಣ ತಮ್ಮಂದಿರು ನೂರರು ನಮಗೊದಗಿತು ಸೆರೆಮನೆಯೊಳು ಸಾ. ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಂದ ನನ್ನ ಶರೀರವು ದಹಿಸುತ್ತಿರುವುದು ಸುಯೋಧನ, ದಹಿಸುತ್ತಿರುವುದು. ನಿನ್ನ ಕತ್ತಲೆ ಕಾರಾಗಾರವನ್ನು ನಾನಿನ್ನು ಮರೆತಿಲ್ಲ ಸುಯೋಧನ, ನಾನಿನ್ನು ಮರೆತಿಲ್ಲ. ನನ್ನ ನೂರು ಜನ ಸಹೋದರರನ್ನು ಬಂಧನದಲ್ಲಿ ಇಟ್ಟು ದಿನಕ್ಕೊಂದು ಹಿಡಿ ಅನ್ನ ದಿನಕ್ಕೊಂದು ಹಿಡಿ ಅನ್ನ, ದಿನಕ್ಕೊಂದು ಹಿಡಿ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದ ಸುಯೋಧನ, ಕೊಡುತ್ತಿದ್ದ. ಆ ಇಡೀ ಕೂಳನ್ನು ನನ್ನ ಸಹೋದರರು ತನಗೆ ಕೊಟ್ಟು ತಾವೆಲ್ಲರೂ ಉಪವಾಸಗೈದು ಒಬ್ಬೊಬ್ಬರ ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ, ಸತ್ತರು ಸತ್ತರು ಸುಯೋಧನ. ಅವರ ಮೃತ ದೇಹಗಳ ಸ್ಥಿರ ಸೂರ್ಯ ದೃಷ್ಟಿಯು ಈಗಲೂ ನನ್ನ ಮೃತ ದೇಹವನ್ನು ಭೇದಿಸುತ್ತಿರುವುದು ಸುಯೋಧನ, ಭೇದಿಸುತ್ತಿರುವುದು.
ಏ ಮಾಮ,
ಕುರು ರಕ್ತದ ಅಜಸಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವರು ಸುಯೋಧನ, ಉಜ್ಜೀವಗೊಳಿಸುವನು,
ಅಣ್ಣ ಅಣ್ಣ
ಅಣ್ಣ
ಅಣ್ಣ
ಅಣ್ಣ
ಅಣ್ಣ.
ಉಜ್ಜೀವನಗೊಳಿಸುವನು. ರಕ್ತ ಸಂಬಂಧ ರಕ್ತ ಸಂಬಂಧವನ್ನು ಲೆಕ್ಕಿಸದೆ ರಕ್ತ ಸಂಬಂಧವನ್ನು ಲೆಕ್ಕಿಸದೆ ದುರ್ಮದಾನ್ನತೆ ಎಂದು ರಕ್ತ ಸಂಬಂಧವನ್ನು ಲೆಕ್ಕಿಸದೆ ದುರ್ಮದಾನ್ನತೆ ಎಂದು ಮೆರವ ಸುಯೋಧನ ನಿನ್ನ ಮದವಂ ಮುರಿವೇ.
ಯುಕ್ತ ಯುಕ್ತವನೆರಿಯದೆ ಯುಕ್ತ ಯುಕ್ತವನರಿಯದೆ ಐಶ್ವರ್ಯನ ಮೆರದಿಂದ ಮದಿಸಿದಾನೆ ತೆರತಿ ವಿಜೃಂಭಿಸುವೆನಿ ಸುಯೋಧನ. ಆ ಆ ತಾಯಿಯ ಕಣ್ಣೀರಿಂದ ತೊಯ್ದು ಗುರುವಿನ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಸುಯೋಧನ ನೆಟ್ಟಿಸುರನ್ನು ಬಿಡದಲ್ಲದೆ ನರಕದ ನರಕದ ಮಾರ್ಗವನ್ನೇ ಹಿಡಿಯುವ ಸುಯೋಧನ, ನರಕದ ಮಾರ್ಗ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆಲ್ಲವೇ ಸುಯೋಧನ,
ಶಕುನಿ.
ಆ ಪಾಂಡವರಗಲ್ಲವೇ ಸುಯೋಧನ.
ಹೇಳು ಬಾಬಾ, ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಬಂದರೆಂದು ದೂತಳು ಈ ದಿನ ಸಮಾಚಾರವನ್ನು ತಂದಲಲ್ಲವೇ ಸುಯೋಧನ.
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳುಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ಮಹಿಳೆ, ಅವನ ಮಾತು ಪರಿಗ್ರಹವಲ್ಲ ಸುಯೋಧನ.
ಅಗ್ರಜ ಅಗ್ರಜ ಅಣ್ಣ ನಾನು ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವೋ ಅಗ್ರಜ ಅಣ್ಣ ನಾನು ನೋಡಿ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ
ಸಹೋದರ ಸಹೋದರ ಬಾ, ಏಯ್
ಅಗ್ರಜ ಕೃಷ್ಣ ಗೈದ ಪರಿಯ ಎಲ್ಲವನ್ನು ನೋಡಿ, ಕೃಷ್ಣ ಗೈದ ಪರಿಯ ಎಲ್ಲವನ್ನು ನೋಡಿ, ಕೃಷ್ಣ ಗೈದ ಪರಿಯ ಎಲ್ಲವನ್ನು ನೋಡಿ ನಿಲ್ಲದೆ ಮನಸ್ಸು ಕಲ್ಲಣಿ ಪುದಂಡ ಅಗ್ರಜ ನಿಲ್ಲದೆ ಮನಸ್ಸು ಕಲ್ಲಣಿ ಪುದಂಡ ಅಣ್ಣ ನಾನು ಓಡಿ ಬಂದೆ.
ಆ
ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ
ಸಹೋದರ
ಅಗ್ರಜ ವಿದುರ ವಿದುರನ ಮನೆಯೋಳು ಹತಮಾನು ತಿಂಡಿಯ
ಆಹಾ
ವಿದುರನ ಮನೆಯೋಳು ಹತಮಾನು ತಿಂಡಿಯ ವಿದುರನ ಮನೆಯೋಳು ಹತಮಾನು ತಿಂಡಿಯ ಮುದಲೋಳು ಬಂಧಿಸಿ ಮತ್ತೆ ಬರುವನಂತೆ ಅಗ್ರಜ
ಆಹಾ ಸಹೋದರ
ಮುದಲೋಳು ಬಂಧಿಸಿ ಮತ್ತೆ ಬರುವನಂತೆ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ಅಗ್ರಜ
ಆಹಾ ಸಹೋದರ
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಣ್ಣ, ಶಾಂತಿ ಸಂಧಾನ.
ಏನು ಏನು ಹೇಳಿದೆ ಸಹೋದರ? ಕೃಷ್ಣನು ಹಸ್ತಿನಾವತಿಯಲ್ಲಿ. ಹೋಗು ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ.
ಬಿಡು ಹಾಕ್ಸ್ಕೊಂಬೋದು.
ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ.
ಇದು ಅವಹೇಳನ ಅಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿಧುರನಂತ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವರು. ನೀನು ಚಿಂತಿಸಬೇಡ ಸಹೋದರ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅಗ್ರಜ ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸಹೋದರ
ಮುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲವು ತಿಳಿಯದು ಅಪದಡವ. ಮುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲವು ಅತಿ ತಡವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ನಮಗೆ.
ಸಹೋದರ
ಅಗ್ರಜ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಲ್ಲ ನಮಗೆ. ಅಣ್ಣ ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲಯರ ಆ ಕೃಷ್ಣನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ? ನಲ್ಲಯರ ಆ ಕೃಷ್ಣನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ? ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ.
ಸಹೋದರ,
ಸತ್ಕಾರ ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ಆ ಸಹೋದರ ಸಹೋದರ, ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ
ಕೃಷ್ಣನು ಶಾಂತಿಗಾಗಿ ಅಲ್ಲಿ ಬಂದವನಲ್ಲ ಸುಯೋಧನ.
ಆ
ಹಾಗಿದ್ದರೆ ಈ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ
ತೃಣೀಕರಿಸಿ
ಆ ದಾಸಿ ಪುತ್ರನಿಗೆ ಮನೆಗೆ ಹೋಗ್ತಿದ್ದರೆ ಸುಯೋಧನ.
ಮಾವ
ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವುದನ?
ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷ ಬೇಕೆ ಶಕುನಿ?
ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ.
ಏನದು ಮಾವ?
ಕಾ ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು
ಕಿತ್ತು
ಬಳಿಕ ಇದರೊಡನೆ ಆಟವಾಡಬಲ್ಲ.
ಆಡಬಹುದು ಆಡಬಹುದು.
ಅದಕ್ಕಿಂತ ಇದು ಸೈನ್ಯವು ನಿನಗೆ ಬಹುಮುಖ್ಯವಾಗಿ ಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು.
ಆ
ಆದರೆ ಆ ಧರ್ಮ ಸಂಕಟದಲ್ಲಿ ನಿನ್ನನ್ನು ಉದ್ಧಾರ ಮಾಡಿದನಷ್ಟೇ ಸುಯೋಧನ.
ಶಕುನಿ, ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ದಿನ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ಕೌರವೇಶ್ವರದ ನನಗೆ ಉಚಿತವಾದ ಕಾರ್ಯವೇ.
ಅದಕ್ಕೊಂದು ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ.
ಏನದು ಮಾವ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಇದರ ಒಡನೆ ಆಟವಾಡಬಲ್ಲ ಸುಯೋಧನ.
ಕಿತ್ತು ಆಡಬಹುದು ಆಡಬಹುದು ಮಾವ.
ಅದಕ್ಕಿನ್ನ ವಿಧೋನ್ಯತ್ವ ಸೈನ್ಯವು ನಿನಗೆ ಬಹುಮುಖ್ಯವಾಗಿ ಬೇಕಾಯಿತು. ಯದುಪತಿಯು ಯಾದವ ಸೈನ್ಯವನ್ನು ನಾಶ ಮಾಡುವ ಸುಯೋಗವು ನಿನಗೆ ಒದಗಿರುವ ಸುಯೋಧನ. ಈಗಲೂ ನೀನು ಕೃಷ್ಣನು ಸೈನ್ಯ ಸಮೇತನಾಗಿ ಬಂದನೆಂದು ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಯಿತು. ನನಗೆ ನೀನು ಬೇಡ, ನಿನ್ನ ಮಾತ್ರ ಸಹಾಯವು ನಿನಗೆ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು ಸುಯೋಧನ. ಅರ್ಜುನನು ಆ ಧರ್ಮ ಸಂಕಟದಲ್ಲಿ ಉದ್ಧಾರ ಮಾಡಿದನಷ್ಟೇ ಸುಯೋಧನ, ಉದ್ಧಾರ ಮಾಡಿದನಷ್ಟೇ.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಪಿ ಪಾಂಡವರಿಸಬೇಕಾಗುವುದಲ್ಲ ಮಾವ.
ಪಾಂಡವರು ಆ ಪಾಂಡವರನ್ನು ಕೃಷ್ಣನ ಬೇರೆ ಮಾಡಲಾಗ ಸುಯೋಧನ.
ಏಕೆ ಮಾವ?
ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು.
ಆ ಇರಬಹುದು.
ಪಗಡೆಯಾಟದಲ್ಲಿ ಸೋಕಾದಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು.
ಸೋತಾಗಲೇ
ಪುನಃ ಅವರನ್ನು ಹೊಂದಬೇಕೆಂದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಲಿ.
ಆಹಾ,
ಮೇಲಿಂದ ಮೇಲೆ ಈ ದೈನೂರತೆ ಏಕೆ ಸುಯೋಧನ? ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಪಿ ಪಾಂಡವರಿಗೆ ಸೌಜಮನಷ್ಟು ಜಾಗವನ್ನು ಕೊಡಲಾಗದು.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೆ ಪ್ರತಿಷ್ಠೆಯನ್ನು ತೋರಿಸ್ತಿರುವ ಆ ಕೃಷ್ಣನಿಗೆ ಪ್ರಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು ಸುಯೋಧನ, ಆಗಲೇಬೇಕು.
ಆಗಲೇಬೇಕು ಮಾವ.
ಆ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ಸುಯೋಧನ.
ಏನದು ಮಾವ ನಿನ್ನ ಸಲಹೆ?
ಯಥಾ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ಆಹಾ, ಆಗಬಹುದು ಮಾವ. ಮಾವ, ಸಿಗುವೆಂಚಳದಲ್ಲಿ ಪಾಂಡವರ, ಸಿಗುವೆಂಚಳದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಅವರನ್ನು ಉಳಿದ ಚಕ್ರವರ್ತಿ ಯೋಧ ನನ್ನ ಕಳಕ ಮದನ್ ಮತ್ತ ದುಳ್ಳ ದುಷ್ಟ ದುರ್ತದ ಸಿಗುವೆಂಚಳದಲ್ಲಿ ಪಾಂಡವರ. ಆ ಆ ದುರುಳ ಭೀಮ ನೋಡಲ ಸೀಳದು ಅವನ ಕರಳು ಬಗೆದು ರಕ್ತ ಕುಡಿದು ಈ ಖಡ್ಗ ಪಡೆದು ರಣಕ್ಕೆ ನುಗ್ಗುದೆ ಪಾರ್ಥನದೇನು ಮೆಟ್ಟಿ. ಆ ದುರುಳ ಭೀಮ ನೋಡಲ ಸೀಳದು ಅವನ ಕರಳು ಬಗೆದು ರಕ್ತ ಕುಡಿಯುದು ಈ ಖಡ್ಗ ಪಡೆದು ರಣಕ್ಕೆ ನುಗ್ಗುತ್ತೆ ಪಾರ್ಥನದೇನು ಮೆಟ್ಟಿ.
ಕೃಷ್ಣನೊಲುಮೆ ಇದೆ ಎಂಬ ಧೈರ್ಯದ ನಿರೋಚ್ಛದಾಸೆ ಮೆರೆದು ಬೀಗುತ್ತಿರೆ. ಆವ ಕೃಷ್ಣನೊಲುಮೆ ಇದೆ ಎಂಬ ಧೈರ್ಯದ ನಿರೋಚ್ಛದಾಸೆಯಲ್ಲಿ ಮೆರೆದು ಬೀ ಗೆಲ್ಲುವೆ ಗಳಿಸುವೆ ಬಲ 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 ಸಿಗುವೆ ಕ್ಷಣದಲ್ಲಿ ಪಾಂಡವರ. ಎಲ್ಲಿ ಹೋದರೇನು ಅವರನ್ನು ಉಳಿದ ಚಕ್ರವರ್ತಿ ಯೋಧ ನನ್ನ ಕಡೆಗೆ ಮದನ್ ಮತ್ತ ಧೂಳ ದುಷ್ಟ ತುರ್ತ ಸಿಗುವೆ. ನೀನು ನನ್ನ ಸಂಗಡ ಬಾ ಬಾಬಾ.
ಎಲ್ಲವೋ ಸುಯೋಧನ, ಲಾರ್ ಯಾರು ಗೊತ್ತೇ? ಗಾಂಧಾರಿಯ ಮಾವ. ಏ ನಿನ್ನ ಸೋದರ ಮಾವ. ಶಾ ಶಪಥ ಕು ಕುರುವಂಶ ನೀ ನಿರ್ನಾಮ ಮಾಡುವನೇ ಈ ಗಾಂಧಾರಿಯ ಸುತ ನೀನು ನನ್ನ ಮಾವ. ಛೇ, ದೆಮ್ಮ ಕಿಡಿಲಿ ನಿನ್ನ ನರಗೋ ಲಾಡಿಸದೆ ಬಿಡಚಲವೋ. ಛೇ, ದೆಮ್ಮ ಕಿಡಿಲಿ ನಿನ್ನ ನರಗೋ ಲಾಡಿಸದೆ ಬಿಡಚಲವೋ. ಅಂದು ತದೆಯರ ಕೊಂದೇ ದ್ರೋಹಿ, ಅಂದು ತದೆಯರ ಕೊಂದೇ ದ್ರೋಹಿ, ಅಂದು ತದೆಯರ ಕೊಂದೇ ದ್ರೋಹಿ, ತಂದೆ ಶಕುನಿಯು ಶಪಥವ ತಾಳ್ದ. ಛೇ, ದೆಂಬ ಕಿಡಿಲಿ ನಿನ್ನ ನರಗೋ ಲಾಡಿಸದೆ ಬಿಡಚಲವೋ. ಆ ನಿನ್ನ ಕುರು ವಂಶದ ದಾನ, ಆ ನಿನ್ನ ಕುರು ವಂಶದ ದಾನ, ಆ ನಿನ್ನ ಕುರು ವಂಶದ ದಾನ ಏನಾದರೂ ಉಳಿಸದ ಬಿಡನ. ಆ ನಿನ್ನ ಕುರು ವಂಶದ ದಾನ ಏನಾದರೂ ಉಳಿಸದ ಬಿಡನ. ಎಂಬ ಕಡಿಮೆ ನಿನ್ನ ನರಗೋ ಲಾಡಿಸದೆ ಬಿಡಚಲವ, ಗೋಲಾಡಿಸದೆ ಬಿಡಚಲ, ಗೋಲಾಡಿಸದೆ ಬಿಡಚಲವ.